ಪತ್ರಿಕಾಗೋಷ್ಠಿಯನ್ನು ಲೋರಾ ಸಂಸ್ಥೆ, ಲೋರಾ ರೆಸಾರ್ಟ್ಸ್, ಎಂ ಜಿ ರಸ್ತೆ, ಚಿಕ್ಕಬಳ್ಳಾಪುರ ಇದರ ವತಿಯಿಂದ ಒಂದು ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀವಿ. ನಾನು ಸಿ ವಿ ಲೋಕೇಶ್ ಗೌಡ ಅಂತ, ಮ್ಯಾನೇಜಿಂಗ್ ಪಾರ್ಟ್ನರ್. ಮತ್ತೆ ನಮ್ಮ ಇನ್ನೊಬ್ಬ ಪಾಲುದಾರರು ಆ, ರವಿ ವೈ ಡಿ ರವಿಶಂಕರ್ ಅಂತ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಇಷ್ಟೇ. ಇವತ್ತು ಆ, ಮಹಾನಗರಗಳಲ್ಲಿ ಬೆಂಗಳೂರು, ಡೆಲ್ಲಿ, ಆ, ಚೆನ್ನೈ, ಆ, ಈ ತರ ನಗರಗಳಲ್ಲಿ ದುಬೈ ಪ್ರಾಪರ್ಟಿ ಎಕ್ಸ್ಪೋ, ಅಂದ್ರೆ ದುಬೈಯಲ್ಲಿ ಪ್ರಾಪರ್ಟಿನ ಖರೀದಿ ಮಾಡಬೇಕಾಗಿ ಬಂದಂತ ಸಂದರ್ಭದಲ್ಲಿ ಇಲ್ಲಿನ ಜನಕ್ಕೆ ತಿಳುವಳಿಕೆ ಕೊಟ್ಟು ಅಲ್ಲಿ ಇನ್ವೆಸ್ಟ್ ಮಾಡೋ ತರ ಆ, ಒಂದು ಬಿಸ್ನೆಸ್ ಎಕ್ಸ್ಪೋಗಳು ಮಹಾನಗರಗಳಿಗೆ ಮಾತ್ರ ಸೀಮಿತ ಆಗ್ತಾ ಇತ್ತು. ಪ್ರಪ್ರಥಮ ಬಾರಿಗೆ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಆಲ್ಮೋಸ್ಟ್ ಬೆಂಗಳೂರಿಗೆ ಒಂದೇ ಹೊಂದಿಕೊಂಡು ಇರೋದ್ರಿಂದ ಚಿಕ್ಕಬಳ್ಳಾಪುರದಲ್ಲೂ ಬೆಂಗಳೂರಿಗೆ ಹೋಗಿ ಇನ್ವೆಸ್ಟ್ ಮಾಡಬೇಕು, ಆ ತರ ಕಾರ್ಯಕ್ರಮಗಳಿಗೆ ಅನ್ನೋ ಆಗ್ಬಾರ್ದು ಆ ರೀತಿ ಅನ್ನೋ ರೀತಿಯಲ್ಲಿ ಇವತ್ತು ಆ, ಪ್ರತಿಷ್ಠಿತ ಕಂಪನಿ, ದುಬೈ ಕಂಪನಿಯ ಸುಮಾರು ಏಳೆಂಟು ಕಂಪನಿಗಳು, ಬಿಲ್ಡರ್ಸು ಮತ್ತೆ ರಿಯಾಲ್ಟಿ ಕಂಪನಿಗಳು ಇಲ್ಲಿಗೆ ಬರ್ತಾ ಇದ್ದಾರೆ ಚಿಕ್ಕಬಳ್ಳಾಪುರಕ್ಕೆ. ನಮ್ಮ ಲೋರಾ ರಿಸಾರ್ಟ್ ಅಲ್ಲೇನೆ ಒಂದು ಬಿಸ್ನೆಸ್ ದುಬೈ ಪ್ರಾಪರ್ಟಿ ಎಕ್ಸ್ಪೋ ಅಂತ ಕಾರ್ಯಕ್ರಮ ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಕಾರ್ಯಕ್ರಮ, ದುಬೈ ಪ್ರಾಪರ್ಟಿ ಎಕ್ಸ್ಪೋ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಇದರಲ್ಲಿ ಮುಖ್ಯವಾಗಿ ಪರ್ವಾ ಗ್ರೂಪ್ ಪರ್ವಾ ಗ್ರೂಪ್ ಆಫ್ ಕಂಪನೀಸ್ ಅಂತ ದುಬೈ ಬೇಸ್ಡ್ ಕಂಪನಿಯವರು ಆ, ನಮ್ಮ ಲೋರಾ ಸಂಸ್ಥೆಯ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮ ನಡೆಸಿಕೊಡ್ತಾ ಇದ್ದಾರೆ. ಅಲ್ಲಿನ ಆ, ದರಗಳು ಏನು, ಹೇಗೆ, ಟೆಕ್ನಿಕಲ್ ಡೀಟೇಲ್ಸ್ ನಮ್ಮ ಪಾರ್ಟ್ನರ್ ರವಿಶಂಕರ್ ಹೇಳ್ತಾರೆ. ವಿಶೇಷವಾಗಿ ಚಿಕ್ಕಬಳ್ಳಾಪುರ ಆ, ಜಿಲ್ಲೆಗೆ ಆ, ಹೂಡಿಕೆದಾರರಿಗೆ ಅನುಕೂಲ ಆಗಲಿ ಅನ್ನೋ ಮಾ- ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ, ಅಂದ್ರೆ ಇದುವರೆಗೂ ಮಹಾನಗರ ಬಿಟ್ಟು ಬೇರೆ ಎಲ್ಲಿ ಈ ತರ ಕಾರ್ಯಕ್ರಮಗಳು ಆಗಿಲ್ಲ. ಪ್ರಪ್ರಥಮವಾಗಿ ಚಿಕ್ಕಬಳ್ಳಾಪುರದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಜಿಲ್ಲೆಯ ಹೂಡಿಕೆದಾರರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ, ಅವರು ದುಬೈಯಲ್ಲಿ ಆ, ಏನಾದರೂ ಪ್ರಾಪರ್ಟಿ ಮಾಡಬೇಕು ಅಂತಿದ್ರೆ ಆ, ಖಂಡಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಈ ಒಂದು ಎಕ್ಸ್ಪೋದಲ್ಲಿ ಭಾಗವಹಿಸಿ ಅದರ ಒಂದು ಲಾಭವನ್ನ ಪಡಿಬಹುದು ಅಂತ ಪತ್ರಕರ್ತರ ಮುಖಾಂತರ ಈ ಪತ್ರಿಕಾಗೋಷ್ಠಿಯಿಂದ ತಿಳಿಪಡಿಸ್ತಾ ಇದ್ದೇನೆ. ಇದರಲ್ಲಿ ಬರುವ ಲಾಭಗಳೇನು, ಹೂಡಿಕೆ ಮಾಡಿದ್ರೆ ಎಷ್ಟು ರಿಟರ್ನ್ಸ್ ಇರ್ತದೆ, ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಎಷ್ಟು, ಎಷ್ಟು ದಿವಸಕ್ಕೆ ಆದಾಯ ವಾಪಸ್ ಬರ್ತದೆ, ಬೆಂಗಳೂರಿಗೆ ಮತ್ತೆ ಚಿಕ್ಕ ಬೆಂಗಳೂರು ಮತ್ತೆ ದುಬೈಗೆ ಏನೇನು ಡಿಫರೆನ್ಸ್ ಇದೆ ಇನ್ವೆಸ್ಟ್ಮೆಂಟ್ ಅಲ್ಲಿ ಅನ್ನೋದನ್ನ ನಮ್ಮ ಪಾರ್ಟ್ನರ್ ವೈ ರವಿಶಂಕರ್ ಅವರು ಮಾತಾಡ್ತಾ ಹೇಳ್ತಾರೆ. ಈ ನಿಟ್ಟಿನಲ್ಲಿ ಪತ್ರಕರ್ತರ ಮುಖಾಂತರ, ಪತ್ರಿಕೆಗಳ ಮುಖಾಂತರ ಈ ಒಂದು ಚಿಕ್ಕಬಳ್ಳಾಪುರ ಜನತೆ, ಆ, ಹೂಡಿಕೆದಾರರಿಗೆ ಈ ಒಂದು ಮಾಹಿತಿಯನ್ನು ಕೊಡೋದಕ್ಕೋಸ್ಕರ ಆ ಕಾರ್ಯಕ್ರಮ ಮುಖಾಂತರ ಯಶಸ್ವಿ ಆಗಬೇಕು ಅನ್ನೋ ಮುಖಾಂತರ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಆ, ಮಾಡ್ತಾ ಇದ್ದೀವಿ.
ಏನು ಚಿಕ್ಕಬಳ್ಳಾಪುರ ಜನತೆ, ಇಲ್ಲಿಯ ಒಂದು ಬಂಡವಾಳ ಹೂಡಿಕೆ ಮಾಡುವಂತ ವಿಶೇಷ ಜನತೆಯನ್ನ ಈ ಒಂದು ಕಾರ್ಯಕ್ರಮಕ್ಕೆ ಕರೀತಾ ಇದ್ದೀವಿ.
ಇಲ್ಲೇನಂದ್ರೆ ದುಬೈನಲ್ಲಿ ಇವತ್ತು ಬಿಸ್ನೆಸ್ ಇಡೀ ಪ್ರಪಂಚಕ್ಕೆ ಯಾವ್ದಾರ ಒಂದು ಬಿಸ್ನೆಸ್ ಸೆಂಟರ್ ಇದೆ ಅಂದ್ರೆ ಅದು ದುಬೈ ಆಗಿದೆ. ಯಾಕಂದ್ರೆ ಇವತ್ತು ತಮಗೆಲ್ಲ ಗೊತ್ತಿದೆ, ಈ ಪ್ರಪಂಚದಾದ್ಯಂತ ಸಾಕಷ್ಟು ಯುದ್ಧಗಳು ನಡೀತಾ ಇದ್ದಾವೆ. ಉಕ್ರೇನ್ ಆಗಿರ್ಬೋದು, ಗಾಜಾದ ಇರ್ಬೋದು ಆಗಿರ್ಬೋದು, ಎಲ್ಲರ ಒಂದು ಏನು ಬಿಸ್ನೆಸ್ ಮೈಂಡ್ ಪೀಪಲ್ ಏನ್ ಮಾಡ್ತಿದ್ದಾರೆ, ದುಬೈನಲ್ಲಿ ಅವರ ಬಂಡವಾಳವನ್ನು ಹೂಡಿಕೆ ಮಾಡ್ತಾರೆ. ಪ್ರಪಂಚದಾದ್ಯಂತ ಎಲ್ಲರೂ ಎಲ್ಲ ದೇಶದವರು ಬಂದು ದುಬೈನಲ್ಲಿ ಹೂಡಿಕೆ ಮಾಡ್ತಾ ಇದ್ದಾರೆ. ನಾವು ಭಾರತದವರು ಕೂಡ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಹೂಡಿಕೆ ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಬೆಂಗಳೂರು, ಮುಂಬೈ ಈ ನಗರದ ಜನತೆ ಅವರು ಹೋಗಿ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ನಮ್ಮ ಉದ್ದೇಶ ಇದನ್ನ ಜಿಲ್ಲಾ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅಂತೇಳಿ ಪ್ರಥಮ ಬಾರಿಗೆ ನಮ್ಮ ಚಿಕ್ಕಬಳ್ಳಾಪುರ ನಮ್ಮ ಲೋಕ ಸಂಸ್ಥೆಯ ಮೂಲಕ ಇದನ್ನು ಆಯೋಜನೆ ಮಾಡಿದ್ದೇವೆ. ಇಲ್ಲಿ ಎರಡು ಬಹಳ ಮುಖ್ಯವಾಗಿ ಬಿಸ್ನೆಸ್ ಪ್ರಾಪರ್ಟಿಗಳು. ಒಂದು ದುಬೈನಲ್ಲಿ ಕಟ್ತಿರುವಂತಹ ಫ್ಲಾಟ್ಗಳು, ಅಪಾರ್ಟ್ಮೆಂಟ್ ಫ್ಲಾಟ್ಗಳು ಅಲ್ಲಿ ಮಾರಾಟಕ್ಕೆ ಇದ್ದಾವೆ. ಮತ್ತೆ ಹೋಟೆಲ್ ಬಿಲ್ಡಿಂಗ್ಗಳು, ಹೋಟೆಲ್ನಲ್ಲಿ ನಮ್ಮದೇ ಆದಂಥ ಒಂದು ಹೋಟ್ಲು ರೂಮ್ನ ನಾವು ಪರ್ಚೇಸ್ ಮಾಡ್ಬೋದಾಗಿದೆ. ಅದೇನಂದ್ರೆ ಒನ್ ಬಿ ಎಚ್ ಕೆ, ಒಂದೂವರೆ B H K, two B H K, three B H K ಈ ತರ ನಾಲ್ಕೈದು ವೆರೈಟಿ ಫ್ಲಾಟ್ಗಳನ್ನ, ಅಪಾರ್ಟ್ಮೆಂಟ್ಗಳನ್ನ ಕಟ್ತಾ ಇದ್ದಾರೆ. ಅದನ್ನು ಸೇಲ್ಗೆ ಇಟ್ಟಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ತಮಗೆ ತಿಳಿದಿರುವಂತೆ ಶೋಭಾ ಡೆವಲಪರ್ಸ್ ಬಹಳ ಪ್ರಮುಖವಾದಂಥ ಒಂದು ಡೆವಲಪರ್. ಅವರು ಮೇನ್ ಒಂದು ಈ ಪ್ರಾಜೆಕ್ಟ್ ಅಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಅವರು ಸುಮಾರು ಒಂದು ನಾಲ್ಕೈದು ಪ್ರಾಜೆಕ್ಟ್ ರನ್ನಿಂಗ್ ಪ್ರಾಜೆಕ್ಟ್ ಇದ್ದಾವೆ, ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿರುವಂಥ ಪ್ರಾಜೆಕ್ಟ್ ಇದೆ. ಈಗ ಬರೋಂಥವ್ರು ದುಬೈಯಿಂದ ಬಂದು ಯಾರು ಅವತ್ತು ವಿಸಿಟ್ ಮಾಡ್ತಾರೆ ಅವ್ರಿಗೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ. ಅಂದ್ರೆ ಯಾವ ಪ್ರಾಪರ್ಟಿ ತೆಗೆದುಕೊಂಡ್ರೆ ನಿಮಗೆ ಬಂಡವಾಳ ಎಷ್ಟು ಹಾಕ್ಬೇಕಾಗ್ತದೆ, ಪ್ರಾರಂಭಿಕ ಬಂಡವಾಳ ಯಾವ ಥರ ಹಾಕ್ಬೇಕಾಗ್ತದೆ, ಬ್ಯಾಂಕ್ ಲೋನು ನಿಮಗೆ ಎಷ್ಟು ಕೊಡ್ತಾರೆ, ಬ್ಯಾಂಕ್ ಆ ದುಡ್ಡನ್ನ ನಾವು ಇಲ್ಲಿಂದ ಯಾವ ರೀತಿ ಅಲ್ಲಿಗೆ ಕಳಿಸ್ಕೊಡ್ತಾರೆ, ಎಷ್ಟು ದಿವಸದಲ್ಲಿ ಪ್ರಾಜೆಕ್ಟ್ ಕಂಪ್ಲೀಟ್ ಆಗುತ್ತೆ, ಮತ್ತೆ ನಮಗೆ ಪ್ರಾಜೆಕ್ಟ್ ಕಂಪ್ಲೀಟ್ ಆದಮೇಲೆ ಮತ್ತೆ ಪ್ರಾಜೆಕ್ಟ್ ಕಂಪ್ಲೀಟ್ ಆಗೋಕೆ ಮುಂಚೆ ನಮಗೆ ಅದರಿಂದ ಬರುವಂಥ ಲಾಭ ಏನು, ಇದನ್ನೆಲ್ಲ ಕಂಪ್ಲೀಟ್ ವಿವರ ಅವ್ರು ಕೊಡ್ತಾರೆ. ಜೊತೆಗೆ ಅವ್ರದ್ದು ಲೀಗಲ್ ಸೆಲ್ ಕೂಡ ಬಂದಿರ್ತದೆ. ಯಾವುದೇ ಆದ್ರೂ ಪ್ರಾಪರ್ಟಿ ತಗೊಳ್ಬೇಕಾದ್ರೆ ನಾವು ಮೊದಲನೇದಾಗಿ ನೋಡೋದು ಆ ಪ್ರಾಪರ್ಟಿ ಟೈಟ್ಲ್ಗಳನ್ನ, ಎಷ್ಟು ಮಟ್ಟಿಗೆ ಅದು ಜಿನ್ಯೂನಿಟಿ ಇರುತ್ತೆ ಅಂತ. ನಮ್ಮ ಕಡೆ ಕೂಡ ಇರ್ತದೆ. ಅವ್ರು ಅದನ್ನ ಜಿನ್ಯೂನಿಟಿ ಬಗ್ಗೆ, ಲೀಗಲ್ ಬಗ್ಗೆ ಅವರು ಕೂಡ ಖಾತ್ರಿ ಮಾಡಿ ಕೊಡ್ತಾರೆ ಬೈಯರ್ಗೆ. ಸೊ ಹಾಕಿದ್ದ ಬಂಡವಾಳ ಇಷ್ಟು ಪರ್ಸೆಂಟ್ ಹಾಕಿದ್ರೆ ಲೋನು ಇದೆಲ್ಲ ಆಗಿ ನೀವು ಇಷ್ಟು ವರ್ಷದಲ್ಲಿ ನೀವು ಹಾಕಿರೋ ಬಂಡವಾಳ ತೀರುತ್ತೆ, ಮತ್ತೆ ರಿಟರ್ನ್ ಶುರು ಆಗ್ತದೆ. ಇದನ್ನ ಯಾಕೆ ಮುಖ್ಯವಾಗಿ ನಾವು ಮಾಡ್ತಾ ಇದ್ದೀವಿ ಅಂದ್ರೆ, ಇವತ್ತಿನ ಬಿಸ್ನೆಸ್ ಬೆಂಗಳೂರು ಕೂಡ ರಿಯಲ್ ಎಸ್ಟೇಟ್ ಚೆನ್ನಾಗಿದೆ, ಅಂದ್ರೆ ಇದಕ್ಕಿಂತ ಉತ್ತಮವಾಗಿ ದುಬೈ ಇದೆ. ಆಮೇಲೆ ಇವತ್ತು ಗ್ಲೋಬಲೈಸೇಷನ್ ಆಗಿದೆ. ನೀವು ಕೇಳೋದು ಯಾಕೆ ನಮ್ಮ ಇದು ಹೋಗಿ ಅಲ್ಲಿ ಯಾಕೆ ಮಾಡಬೇಕು ಅಂತ. ಇವತ್ತು ಪ್ರಪಂಚದಾದ್ಯಂತ ಎಲ್ಲರೂ ಎಲ್ಲ ಕಡೆ ಹೋಗಿ ಬಿಸ್ನೆಸ್ ಮಾಡ್ತಾರೆ. ನಮ್ಮ ಜನತೆನೂ ಕೂಡ ಅದೊಂದು ಎಕ್ಸ್ಪೋಸ್ ಆಗಲಿ, ಅವರು ಹೊರದೇಶಕ್ಕೆ ಹೋಗ್ಲಿ, ಬಂಡವಾಳ ಹಾಕ್ಲಿ, ಅದರಿಂದ ದುಡ್ಡು ಮಾಡ್ಕೊಳ್ಳಿ. ಮತ್ತೆ ಅಲ್ಲಿರೋ ನಮ್ಮ ಕನ್ನಡಿಗರು, ಭಾರತೀಯರು ಕೂಡ ಅವರು ಬಂದು ಇಲ್ಲಿ ಕೂಡ ಬಂಡವಾಳ ಕೂಡ ಹಾಕ್ತಾ ಇದ್ದಾರೆ. ಎರಡೂ ಕಡೆ ಪೈಸಾ ವರ್ಷ ನಡೀತಾ ಇದೆ. ಸೊ ಹಾಕಿದಂಥ ಸಂದರ್ಭದಲ್ಲಿ ಇವತ್ತಿನ ಹೆಚ್ಚಿನ ಮಟ್ಟದಲ್ಲಿ ನಮ್ಮ ಬೆಂಗಳೂರು ಅಥವಾ ಕರ್ನಾಟಕದಲ್ಲಾಗಲಿ ಒಂದು ನಮ್ಮ ರಿಟರ್ನ್ಸ್ ಅಂದ್ರೆ point five to one percent return ಮಾತ್ರ ಸಿಗ್ತಾ ಇದೆ ಇಲ್ಲಿ ಒಂದು ಇನ್ವೆಸ್ಟ್ಮೆಂಟ್. ಅದೇ ನಾವು ದುಬೈನಲ್ಲಿ ಹಾಕಿದ್ರೆ ಆರರಿಂದ ಏಳು ಪರ್ಸೆಂಟ್ ನಮಗೆ ಲಾಭ ಸಿಗುತ್ತೆ, ಹೆಚ್ಚಿನ ಮಟ್ಟದಲ್ಲಿ ಲಾಭ ಸಿಗ್ತದೆ. ಹಾಗಾಗಿ ಆ ಒಂದು ಲಾಭದ ಒಂದು ಇದನ್ನ ನಮ್ಮ ಜನತೆ ತಗೊಳ್ಳಿ ಅಂತ ಹೇಳಿ ನಮ್ಮ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಆಯೋಜನೆ ಇದೆ. ಅದೇ ರೀತಿ ಹೋಟ್ಲ್ ಫ್ಲಾಟ್ಗಳು ಇದೆ, ಹೋಟ್ಲು ಅದನ್ನು ಕೂಡ ಪರ್ಚೇಸ್ ಮಾಡೋದು. ಪರ್ಚೇಸ್ ಮಾಡಿದ ಸಂದರ್ಭದಲ್ಲಿ ಆ ಹೋಟ್ಲನ್ನ ರೂಮ್ನ ಅವರು ರೆಂಟ್ ಔಟ್ ಮಾಡ್ತಾರೆ ಕಂಪ್ನಿಯವರೇ. ನಮಗೆ ಅವರ ಸರ್ವಿಸ್ ಚಾರ್ಜ್ ಇಟ್ಕೊಂಡು ಉಳಿದ ದುಡ್ಡನ್ನ ಯಾರು ಪರ್ಚೇಸ್ ಮಾಡಿರ್ತಾರೆ ಅವ್ರು ವಾಪಸ್ ಕೊಡ್ತಾರೆ. ಅದು ಸುಮಾರು ಎಂಟರಿಂದ ಹತ್ತು ಪರ್ಸೆಂಟ್ ವರ್ಕೌಟ್ ಆಗುತ್ತೆ. ನಾವು ಹಾಕಿರೋ ಬಂಡವಾಳಕ್ಕೆ ವರ್ಕೌಟ್ ಆಗುತ್ತೆ. ಇದು ನೇರವಾದಂಥ ವ್ಯವಹಾರ ಇರುತ್ತೆ, ಯಾವುದೇ ರೀತಿಯೂ ಇಲ್ಲಿಗಲ್ ಆಕ್ಟಿವಿಟೀಸ್ ಮತ್ತೆ ಯಾವುದೂ ಇರೋದಿಲ್ಲ.